ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಸೋಮವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ರಾತ್ರಿ ಅಂತೂ ಊರಿಂದ ಬರೋದು ಸುಮಾರು 10 ಗಂಟೆ ಮೇಲಾಗೋಯ್ತು. ಯಾಕಂದರೆ ನಾನು ಆಲ್ರೆಡಿ ಹೇಳಿದ್ನಲ್ವ, ತುಂಬ ಲೇಟ್ ಆಯಿತು, ಟ್ರಾಫಿಕ್ಕು, ಬಸ್ಗಳು ಸರಿಯಾಗಿರಲಿಲ್ಲ. ಹೇಗೋ ಬಂದ್ವಿ, ಬಂದಿದ್ದಾಗ್ದಿದ್ದಂಗೆ ಟಯರ್ಡ್ ಆಗಿತ್ತು. ಸ್ವಲ್ಪ ಸಾಂಬಾರಿತ್ತು, ಅನ್ನಕ್ಕೆ ಇಟ್ಕೊಂಡು ಊಟ ತಿನ್ಕೊಂಡು ಮಲ್ಕೊಂಡವರು. ಬೆಳಿಗ್ಗೆ ಕೂಡ ನನಗೆ ಬೆಳಿಗ್ಗೆನೇ ಸ್ವಲ್ಪ ಕೆಲಸ ಆಯಿತು. ಒಂದು 6:30 6:45ಗೆ ಎದ್ದೆ. ಎದ್ದೇಳ್ತಿದ್ದಕ್ಕೆ ಕೆಲಸ ಮುಗಿಸಿ ಒಂದು 7:30 ಆಗೋಯ್ತು. ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಮನೆಯೆಲ್ಲ ಒರೆಸಿ ಗುಡಿಸಿ ತಿಂಡಿಗೆ ಅಂತೇಳ್ಬಿಟ್ಟು ಸಿಂಪಲ್ಲಾಗಿ ಸ್ವಲ್ಪ ಟೊಮೆಟೊ ಸಾಂಬಾರು ಅನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅನ್ನಕ್ಕೆ ಇಟ್ಟಿದ್ದೀನಿ. ಆ ಟೊಮೆಟೊ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೆ. ನಮ್ಮ ಸಚ್ಚು ಕೂಡ ಅವನು ತುಂಬ ಟಯರ್ಡ್ ಆಗಿಬಿಟ್ಟಿದ್ದ. ನಿನ್ನೆ ಅವನಿಗೆ ಬಸ್ಸಲ್ಲೆಲ್ಲ ಚೆನ್ನಾಗಿ ನಿದ್ರೆ ಮಾಡ್ದ, ಇನ್ನೂ ಮಲ್ಕೊಂಡಿದ್ದಾನೆ. ನಂದು ಆಲ್ರೆಡಿ ಮನೆಯೆಲ್ಲ ಕಸ ಗುಡಿಸಿ ನೀಟಾಗಿ ಒರೆಸ್ಕೊಂಡಿದ್ದೆಲ್ಲ ಆಯಿತು. ಅನ್ನಕ್ಕೂ ಇಟ್ಕೊಂಡಿದ್ದೀನಿ ಅಂತ ಹೇಳಿದೆ ಅಲ್ವಾ, ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೆ. ನಾವೆಲ್ಲ ಸಿಂಪಲ್ಲಾಗಿ ಟೊಮೆಟೊ ಸಾಂಬಾರು ಹೇಗೆ ಮಾಡ್ತೀವಿ ಅಂತಂದರೆ, ನಾನು ನಮ್ಮ ಪುಟ್ಟನಿಗೆ ಅಂತೇಳಿ ಒಂದು 2ರಿಂದ 3 ಟೊಮೆಟೊ ತೊಗೊಂಡಿದ್ದೀನಿ. ಸಾಸಿವೆ ಇದು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಂದೇ ಒಂದು ಒಣಮೆಣ್ಸಿನ್ಕಾಯಿ, ಕರಿಬೇವನ್ನು ಕೂಡ ಕಟ್ ಮಾಡಿ ಇಟ್ಕೋತಾ ಇದೆ. ಸೈಡಲ್ಲಿ ಒಂದಿಷ್ಟಪ್ಪ ಹುಣಸೆಹಣ್ಣು ಇರಲಿ ಅಂತೇಳಿ ಅದನ್ನು ಕೂಡ ಹುಣಸೆಹಣ್ಣು ಕೂಡ ನೆನೆಸಿಟ್ಕೊತಾ ಇದೆ ಫ್ರೆಂಡ್ಸ್. ಟೊಮೆಟೊ ಸಾಂಬಾರು ಹೇಗಿರಬೇಕಪ್ಪ ಅಂದರೆ ಸ್ವಲ್ಪ ಹುಳಿ ಹುಳಿ ಇರಬೇಕು, ಇದ್ರ ಜೊತೆಗೆ ಖಾರ ಖಾರವಾಗಿರಬೇಕು, ಹಿಂಗಿದ್ರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಬಿಸಿ ಬಿಸಿಯಾಗಿ ಹಪ್ಪಳ ಹಾಕೊಂಡು ಬಿಸಿ ಬಿಸಿ ಅನ್ನ ಸಾಂಬಾರಿಗೆ ಹಪ್ಪಳ ತಿಂತಾ ಇದ್ರೆ ಮಸ್ತ್ ಕಾಂಬಿನೇಷನ್ ಇರುತ್ತೆ. ಕೂಡ ತುರ್ದಿಟ್ಕೋತಾ ಇದೆ. ಅದಾದ ನಂತರ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಕರಿಬೇವು, ಈರುಳ್ಳಿ ಹಾಕೊಂಡು ಚೆನ್ನಾಗಿ ಹುರ್ಕೋತಾ ಇದೆ. ಅದಾದ ನಂತರ ಟೊಮೊಟೊ ಕೂಡ ಸುಮಾರಾಗಿ ಆಗೋ ಥರ ಅದನ್ನು ಕೂಡ ಚೆನ್ನಾಗಿ ಹುರ್ಕೊಂಡು ಹುಣಸೆ ಹುಳಿ ಕೂಡ ಸೇರಿಸ್ಕೊಂಡು, ಹುಣಸೆ ಹುಳಿ ಯಾವಾಗ ಸೇರಿಸ್ಬೇಕಪ್ಪ ಅಂದರೆ ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕಾದ ಆಯಿಲ್ ಜೊತೆನೇ ಸ್ವಲ್ಪ ಫುಲ್ಲು ಸಾಫ್ಟ್ ಆದಮೇಲೆ ನಾವು ಅದ್ರ ಜೊತೆಗೆ ಆಮೇಲೆ ಹುಣಸೆ ಹುಳಿ ಹಾಕ್ಕೊಂಡು ಬೇಕಾದಷ್ಟು ಸಾಂಬಾರು ಪುಡಿ ಹಾಕ್ಕೊಂಡು ಅದಕ್ಕೆ ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಒಂದು ಮೊಟ್ಟೆ ಕೂಡ ಹೊಡೆದು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಇವತ್ತು ಸೋಮವಾರ, ಅದನ್ನ ಮತ್ತೆ ಇದ್ರೆ ಆದರೂ ಹಾಕೋಬೋದು, ಇಲ್ಲ ಹಾಗಾಗಿ ಅದನ್ನು ಆ್ಯಡ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಅಡುಗೆ ಕೂಡ ರೆಡಿ ಆಯಿತು. ನಮ್ಮ ಸಚ್ಚುನು ಕೂಡ ಅಷ್ಟೊತ್ತಿಗೆ ಎದ್ದಿದ್ದ. ಪೂಜೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನಮ್ಮ ಸಚ್ಚು ಎದ್ನಲ್ವಾ, ಅವನು ಲೇಟಾಗಿ ಎದ್ದಿದ್ದ. ಅವನು ಒಂದೇ ಹೆಸರು ಊಟ ಹಾಕೊಟ್ಬಿಡಮ್ಮ, ನನ್ಗೆ ಹೊಟ್ಟೆ ಹಶ್ವಾಗ್ತಿದೆ ಅಂದ. ಅವ್ನಿಗೆ ಊಟ ಹಾಕೊಟ್ಟೆ, ಅವ್ನು ತಿಂತಾ ಇದ್ದ. ನಾನು ಪೂಜೆ ಮುಗಿಸ್ಕೊತಾ ಇದ್ದೆ. ಫೈನಲಿ ಪೂಜೆ ಕೂಡ ಮುಗೀತು ಫ್ರೆಂಡ್ಸ್. ಬಟ್ ಲೇಟ್ ಹಾಗೆ ಬಿಡ್ತು ಇವತ್ತು ಕೂಡ. ಆದರೂ ಇವತ್ತು ಪರವಾಗಿಲ್ಲ, ಬೆಳಗ್ಗೆಯಿಂದ ಎದ್ದು ನಾನು ಬೇರೆ ಬೇರೆ ಎಲ್ಲ ಕೆಲಸ ಮಾಡಿದೆ. ನಾನು ಇವಾಗ ಊಟ ಮಾಡ್ಕೊಳ್ಳೋಣ ಅಂತೇಳಿ ನಾನು ಕೂಡ ಊಟಕ್ಕೆ ಇಟ್ಕೊಂಡೆ. ಸೊ ಅವನ್ನ ಅಂಗನವಾಡಿಗೂ ಬಿಟ್ಟು ನಾನು ಕೂಡ ರೆಡಿಯಾಗಿ ಹೊರಟೆ. ಇವತ್ತಂತೂ ನಾನು ಬೆಂಗಳೂರಿಗೆ ಬಂದಾಗಿಂದ ಇವತ್ತೇ ಇಷ್ಟು ಜಾಸ್ತಿ ಬಿಸಿಲಿರೋದನ್ನ ನೋಡ್ತಾ ಇರೋದು, ತುಂಬ ಬಿಸಿಲಿತ್ತು. ಹಾಗೆ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಆಗಿರುವಂಥ ವೆದರ್ ಇದು, ಮಳೆ ಬರೋ ಥರ ವೆದರ್ ಇದೆ. ಎಲ್ಲಿ ಮಳೆ ಬಂದ್ಬಿಡುತ್ತೋ, ಛತ್ರಿ ಬೇರೆ ಬ್ಯಾಗಲ್ಲಿ ಇಟ್ಕೊಂಡಿಲ್ಲ ಅಂತ ಅನ್ಕೊಂಡು ಹೋಗ್ತಾ ಇದೆ. ಸ್ವಲ್ಪ ಸ್ವಲ್ಪ ಹನಿ ಹನಿ ಉದುದ್ರಾಗ ಉದುದ್ರಾಗ ಬರ್ತಾ ಇತ್ತು, ಮಳೆ ಏನು ಬರಲೇ ಇಲ್ಲ. ಜೊತೆಗೆ ಟ್ರಾಫಿಕ್ ಕೂಡ ಈವ್ನಿಂಗ್ ನಾನು ಹೋಗೋ ದಾರಿನಲ್ಲಿ ಟ್ರಾಫಿಕ್ ಇರಲಿಲ್ಲ. ಹಾಗೆ ಬರ್ತಾ ಅಲ್ಲೊಂದು ಬಟ್ಟೆ ಅಂಗಡಿ ಕಾಣಿಸ್ತು, ಸೇಲ್ ಅದು. ನಮ್ಮ ಹುಡುಗರುಗಳಿಗೆ ಒಂದೆರಡು ಮೂರು ಟೀ ಶರ್ಟ್ಸ್ ತಗೋಣ ಅಂತೇಳಿ ನೋಡೋಣ ಅಂತ ಬಂದೆ. ಅದು ನಾನು ಮುಟ್ಟು ತೋರಿಸಿದ್ನಲ್ಲ, ತುಂಬ ಚೆನ್ನಾಗಿತ್ತು ಅದೆಲ್ಲ, ಕ್ವಾಲಿಟಿ ತಗೋಬೋದು, ಕಡಿಮೆ ಇದೆ, ರೇಟು ಕೂಡ ಕಡಿಮೆ ಇದೆ, ತಗೋಬೋದು ಅಂತ ಅನ್ನಿಸ್ತು. ಹಾಗೆ ಇದು ಡೈಲಿ ಯೂಸ್ಗೆ ಪಾಪುಗೆ ಅಂತೇಳಿ 3 ಪೀಸಸ್ ಎತ್ಕೊತಾ ಇದೆ. ನಮ್ಮ ಸಚ್ಚು ಪಾಪು ಇದ್ದಾಗಲೂ ಕೂಡ ನಾವು ಇಲ್ಲಿಗೆ ಬಂದು ನಾನು ನಮ್ಮ ಯಜಮಾನ್ರು ಒಂದು 3-4 ಟೀ ಶರ್ಟ್ಸ್ ತೊಗೊಂಡು ಹೋಗಿದ್ವಿ.
ಚೆನ್ನಾಗಿತ್ತು ಫ್ರೆಂಡ್ಸ್ ಅದು. ನಾನು ಈಗಲೂ ಕೂಡ ಬಳಸ್ತೀನಿ. ನಿನ್ನೆ ನಮ್ಮ ಪಾಪುಗೆ ನಿನ್ನೆನೂ ಕೂಡ ಅದೇ ಟೀ ಶರ್ಟ್ ಹಾಕಿದ್ದೆ. ಕ್ವಾಲಿಟಿ ಚೆನ್ನಾಗಿದೆ ಗೊತ್ತಾ. ಪಾಪುಗೆ ಒಂದು 3 ಪೀಸಸ್ ತೊಗೊಂಡೆ, ಜೊತೆಗೆ ನಮ್ಮ ಸಜ್ಜಿಗೂ ಕೂಡ ಒಂದೆರಡು ಟೀ ಶರ್ಟ್ ತೊಗೊಂಡೆ. ಚೆನ್ನಾಗಿದೆ ಫ್ರೆಂಡ್ಸ್, ನನಗೆ ಕಲರ್ ಕಾಂಬಿನೇಷನ್ ಕೂಡ ಇಷ್ಟ ಆಯಿತು. ಪಾಪುಗೂ ಕೂಡ ಈ ಥರ 3/4 ಸ್ಲೀವ್ನೇ ಹುಡುಕ್ತೆ, ಬಟ್ 3/4 ಸ್ಲೀವ್ ಸಿಗಲಿಲ್ಲ, ನಮ್ಮ ಸಚ್ಚುಗೆ ಸಿಕ್ತು. ಕೊನೆಗೆ ಮನೆಗೆ ತೊಗೊಬಂದೆ. ನಮ್ಮ ಸಚ್ಚುಗೆ ತೋರಿಸ್ತಾ ಇದ್ದೆ, ಪಾಪಕ್ಕೆ ತೊಗೊಂಡಿದ್ದೀನಿ ನೋಡು ಅಂತ. ನಾನು ಬರಲಿಲ್ವೇ ಓ ನೀನು ಅಂತ ಇದ್ದ. ಇಲ್ಲ ಮುದ್ದು ನಿನಗೂ ತಂದಿದ್ದೀನಿ ಅಂತೇಳಿ. ಈ ವಿಡಿಯೋ ಬಟ್ಟೆ ತೋರಿಸ್ತಾ ಇದ್ದೀನಲ್ವ, ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್, ಎಕ್ಸ್ಪ್ಯಾಂಡಬಲ್ ಆಗಿದೆ, ಕಲರೆಲ್ಲ ಏನೂ ಶೇಡ್ ಆಗಲ್ಲ. ಯಾಕಂದರೆ ನಾನು ಆಲ್ರೆಡಿ ತೊಗೊಂಡು ನೋಡಿದ್ದೀನಲ್ಲ. ಇದು ಬಂದು ಸಚ್ಚುಗೆ ಅಂತ ನಾನು ಆವಾಗಲೇ ತೋರಿಸುತ್ತಲ್ವ, ಇವನು ಅದನ್ನು ಒಂದು ಆಲ್ರೆಡಿ ಹಾಕ್ಕೊಂಡು ಕೂಡ ಡೆಮೋ ಕೂಡ ತೋರಿಸ್ಬಿಟ್ಟ. ಚೆನ್ನಾಗಿದೆ ಫ್ರೆಂಡ್ಸ್, ಎಕ್ಸ್ಪೆಂಡಬಲ್ ಆಗುತ್ತೆ, ಸಾಫ್ಟಾಗಿದೆ, ಮೆತ್ತ ಮೆತ್ತಗಿರಬೇಕು ಮಕ್ಳುಗಳಿಗೆ ಬಟ್ಟೆ, ಹಂಗಿದ್ರೆ ಚೆನ್ನಾಗಿರುತ್ತೆ. ಚುಚ್ದಂಗೆ ಚುಚ್ದಂಗಾದರೆ ಮಕ್ಕಳಿಗೆ ಕಂಫರ್ಟಬಲ್ ಅನಿಸೋದಿಲ್ಲ. ಕಡಿಮೆ ಅಂದರೆ ಕಡಿಮೆ ಕಾಸ್ಟ್ ಫ್ರೆಂಡ್ಸ್, ಎಷ್ಟು ಬಜೆಟ್ ಫ್ರೆಂಡ್ಲಿ ಅಂತಂದರೆ ಆರಾಮಾಗಿ ತೊಗೋಬೋದು. ಚೆನ್ನಾಗಿತ್ತು, ಹಾಗಾಗಿ ತೊಗೊಂಡೆ. ನೆಕ್ಸ್ಟ್ ಏನಾದರೂ ನಾನು ತೊಗೋಬೇಕು ಅಂದರೆ ಅಲ್ಲೇ ತೊಗೋಬೇಕು, ಯಾಕಂದರೆ ನಾನೀಗ ಆಲ್ರೆಡಿ ತೊಗೊಂಡು ನೋಡಿದ್ದೀನಲ್ವ ಕ್ವಾಲಿಟಿ ವೈಸ್ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ತೊಗೊತೀನಿ. ಇವ್ನು ಹಾಕ್ಕೊಂಡು ನೋಡ್ತೀನಿ ಮಮ್ಮ ಅಂತಂದ, ಏನು ಮಾಡೋದನ್ನೋ ಗೊತ್ತಿಲ್ಲ. ಅದಾದ ನಂತರ ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಗಣಕೆ ಸೊಪ್ಪು ತೊಗೊಬಂದಿದ್ದೆ. ಗಣಕೆ ಸೊಪ್ಪು ಹಾಕಿ ಮೊಸಪ್ಪು ಮಾಡೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೆ. ಸೊಪ್ಪಂತೂ ಎಷ್ಟು ಫ್ರೆಶ್ ಇತ್ತಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನನಗೆಲ್ಲ ಇದು ಫಸ್ಟೆಲ್ಲ ತುಂಬ ಫೇವ್ರೇಟ್ ಸೊಪ್ಪು ಅಂತಲೇ ಹೇಳ್ಬೋದು. ನಮ್ಮ ಕಡೆ ಬಾಣಂತಿಯರಿಗೆ ಗಣಕೆ ಸೊಪ್ಪುದು ಮೊಸಪ್ಪು, ಗಣಕೆ ಸೊಪ್ಪಿನ ಪಲ್ಯ, ಗಣಕೆ ಸೊಪ್ಪಿನ ಉಪ್ಸಾರು ಮಾಡೆಲ್ಲ ಕೊಡ್ತಾರೆ. ಇದನ್ನು ಕೊಡೋದ್ರಿಂದ ಹಾಲು ಚೆನ್ನಾಗಿ ಉತ್ಪಾದನೆ ಆಗುತ್ತೆ. ಇದು ಹೀಟ್ ಇರೋದ್ರಿಂದ, ಹೀಟು ಹೌದಲ್ವಾ, ಹಾಗಾಗಿ ಹಾಲು ಚೆನ್ನಾಗಿ ಉತ್ಪಾದನೆ ಆಗುತ್ತೆ ಅಂತ.
ಯಾರಿಗಾದ್ರೂ ಒಣ ಕೆಮ್ಮಿದ್ರೆ, ಅಂದರೆ ಕೆಮ್ಮು ಬರ್ತಾ ಇರುತ್ತೆ, ಜೋರು ಜೋರಾಗಿ ಸೌಂಡ್ ಮಾಡಿಕೊಂಡು ಕೆಮ್ಮು ಬರ್ತಾ ಇರುತ್ತೆ, ಕಫ ಮಾತ್ರ ಬೀಳ್ತಿರಲ್ಲ ಅನ್ನೋದನ್ನ ಒಣ ಕೆಮ್ಮು ಅಂತಾರೆ. ಒಣ ಕೆಮ್ಮಿರೋರಿಗೆ ಗಣಕೆ ಸೊಪ್ಪಿಗೆ ಒಂದು 4 ಮೊಟ್ಟೆ ಹಾಕಿ ಮೆಣಸಿನ ಪುಡಿನೂ ಕೂಡ ಹಾಕ್ಬಿಟ್ಟು, ಮಾಮೂಲಿ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವೆಲ್ಲ ಹಾಕ್ಬಿಟ್ಟು ಒಗ್ಗರಣೆ, ಅದಾದಮೇಲೆ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲೇ ಬೇಯಿಸ್ಕೊಂಡು ಅದಕ್ಕೊಂದು 4-5 ಮೊಟ್ಟೆ ಹೊಡೆದಾಕ್ಬಿಟ್ಟು ಮೆಣಸಿನ ಪುಡಿ ಕೂಡ ಉದುರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದನ್ನು ಕೊಡೋದ್ರಿಂದ ಅವ್ರಿಗೆ ಕೆಮ್ಮು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಈ ಥರ ಪಲ್ಯ ಮಾಡಿ ಬಾಣಂತಿಯರಿಗೂ ಕೂಡ ಕೊಡ್ಬೋದು. ಆದರೆ ಕೆಲವರೆಲ್ಲ ಊರುಗಳ ಕಡೆ ಎಲ್ಲ ಮೊಟ್ಟೆ ಕೊಡಬಾರ್ದು ಬಾಣಂತಿಯರಿಗೆ, ಮಕ್ಕಳು ಡೈಜೆಷನ್ ಮಾಡ್ಕೊಳ್ಳಲ್ಲ ಅಂತಾರೆ. ಆ ಥರ ಇದ್ದಾಗ ಮೊಟ್ಟೆಗೆ ಹಾಕ್ತೀರಾ ಬರೀ ಮೆಣಸಿನ ಪುಡಿ, ಈರುಳ್ಳಿ, ಹುಚ್ಚೆಳ್ಳೆಣ್ಣೆನ ಹಾಕ್ತಾರೆ. ನಾನು ಆವಾಗಲೇ ಹೇಳಿದ್ನಲ್ಲ, ಮೊಸಪ್ಪಿನ ಸಾಂಬಾರಿಗೂ ಅಷ್ಟೇ ಒಗ್ಗರಣೆಗೆ ಹುಚ್ಚೆಳ್ಳೆಣ್ಣೆನ ಬಳಸ್ಕೊಂಡು ಒಗ್ಗರಣೆ ಮಾಡಿ, ಈ ಪಲ್ಯ ಮಾಡಬೇಕಾದ್ರೂ ಕೂಡ ಹುಚ್ಚೆಳ್ಳೆಣ್ಣೆನ ಬಳಸ್ಕೊಂಡು ಪಲ್ಯ ಮಾಡಿಕೊಂಡು ಕೊಡೋದ್ರಿಂದ ಬಾಣಂತಿಯರಿಗೆ ಹಾಲು ಉತ್ಪಾದನೆ ಆಗುತ್ತೆ. ಮಗುಗೇನಾದರೂ ಶೀತ ಆಗ್ತಿದ್ರೆ ಆ ಮಗುಗೂ ಕೂಡ ಕಡಿಮೆ ಆಗುತ್ತೆ. ಬಾಣಂತಿಯರು ಏನೋ ಮೈ ಕರಗಿಸ್ಬೇಕು, ನೀರು ಸುಂಡಿಸ್ಬೇಕು ಅಂತೇಳಿ ನಾವು ಊರುಗಳ ಕಡೆ ಹೇಳ್ತಾರೆ. ಆ ಥರದ್ದೆಲ್ಲದಕ್ಕೊಂದು ಒಂದು ಉತ್ತಮವಾದಂತಹ ಔಷಧ, ಮದ್ದು, ಒಂದು ಆರೋಗ್ಯಕರವಾದಂತಹ ಆಹಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ನಾನು ಮೊಸಪ್ಪಿನ ಸಾರಿಗೆ ಒಂದೆರಡು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಬೇಳೆಕಾಳು ಮತ್ತು ಸೊಪ್ಪು ಹಾಕೊಂಡು ಒಂದು 3-4 ಚೆನ್ನಾಗಿ ಬೇಯಲಿ ಅಂತೇಳಿ ಕೂಗಿಸ್ಕೊಂಡೆ.
ವಿಷಿಲ್ ಆರಲಿ ಸೊಪ್ಪು ಆರಲಿ ಅಂತ ಹೇಳ್ಬಿಟ್ಟು ಈ ಕಡೆ ಮುದ್ದೆಗೂ ಕೂಡ ಇಟ್ಕೊಂಡಿದ್ದೆ. ಮುದ್ದೆ ಆಗ್ತಾಯಿತ್ತು, ಅದನ್ನು ಕೂಡ ಓನ್ಸಿಟ್ಕೊಂಡ್ಬಿಟ್ಟು
ಈ ಕಡೆ ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡೆ. ಒಂದೇ ಒಂದು ಸ್ಪೂನ್ ಎತ್ಕೊಂಡು ರುಬ್ಬಕ್ಕೆ ಅಂತ ಹೇಳ್ಬಿಟ್ಟು ಕಾಯಿ, ಸಾಂಬಾರು ಪುಡಿ ಮತ್ತು ಈ ಒಂದು ಸ್ಪೂನ್ ಸೊಪ್ಪನ್ನು ತೊಗೊಂಡು ಅದನ್ನು ಕೂಡ ರುಬ್ಬಿಟ್ಕೊಂಡೆ. ಒಗ್ಗರಣೆಗೂ ಕೂಡ ರುಬ್ಬಿರೋದನ್ನ ಹಾಕೋತಾ ಇದ್ದೀನಿ. ಅದಾದ ನಂತರ ನಾನು ಸ್ಮ್ಯಾಶ್ ಮಾಡ್ಕೊಂಡಿರೋದು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನನಗೆ ಪೂರ್ತಿ ರುಬ್ಬಿಟ್ಟು ಮಾಡೋದಕ್ಕಿಂತ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಬಿಟ್ಟು ಮಾಡೋದೇ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ಸೊ ಒಂದು ಕಡೆ ಸಾಂಬಾರಿಗೂ ಕೂಡ ಇಟ್ಬಿಟ್ಟು ಒಂದೆರಡು ಮೂರು ಪಾತ್ರೆ ಇತ್ತಲ್ವ, ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಳ್ಕೊತಾ ಇದ್ದೆ. ಸಾಂಬಾರು ಕುದೀತಾ ಇತ್ತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಸೇರಿಸ್ಕೊಂಡೆ. ಈ ಕಡೆ ಪಾತ್ರೆ ಕೂಡ ತೊಳೆದಾಗಿತ್ತು. ನೀವು ನೋಡ್ತಾ ಇರ್ಬೋದು ಸಾಂಬಾರು ಹೇಗಾಗಿದೆ ಅಂತ ಹೇಳ್ಬಿಟ್ಟು. ನಾನು ಬೇಳೆ ಎಲ್ಲ ಜಾಸ್ತಿ ಹಾಕಿರೋದ್ರಿಂದ ಅದು ಗಟ್ಟಿ ಆಗ್ಬಿಡುತ್ತೆ, ಮೇಲೆ ಹಂಗೆ ಕಾಣಿಸ್ತಾ ಇದೆ ಅಷ್ಟೇ, ಚೆನ್ನಾಗಿ ಆಗ್ತಾ ಇದೆ. ನನಗೆ ಈ ಥರ ಸೊಪ್ಪು ಸೊಪ್ಪು ಫ್ಲೇವರ್ ಆಗಿ ನಂಚ್ಬೇಕಾದ್ರೆ ನಂಚ್ಕೊಳ್ಳೋಕೆಲ್ಲ ಥರ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರನೇ ಅರ್ಧಂಬರ್ಧ ಅದು ಸ್ಮ್ಯಾಶಸ್ ಮಾಡ್ಕೊಳ್ಳೋದು, ರುಬ್ಕೊಳ್ಳೋಕೆ ಹೋಗಲ್ಲ. ಫೈನಲಿ ಊಟ ಕೂಡ ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆ ಜೊತೆಗೆ ಸೊಪ್ಪು, ಇದು ಸ್ವಲ್ಪ ಸಾಂಬಾರು ಕಹಿ ಕೂಡ ಬರುತ್ತೆ. ಏನು ಹೇಳ್ತಾರೆ ನಮ್ಮ ಅಮ್ಮರು ಕೆಲವೊಂದು ಸರಿ ಅಂತಂದರೆ, ಈ ಸೊಪ್ಪು ಬೇಯಿಸಿರೋ ನೀರನ್ನ ಆಚೆ ಹೋದ್ಬಿಟ್ರೆ ಸೊಪ್ಪು ಅದು ಕಹಿ ಫ್ಲೇವರ್ ಹೋಗ್ಬಿಡುತ್ತೆ, ಮತ್ತೆ ಬೇರೆ ನೀರು ಆ್ಯಡ್ ಮಾಡ್ಕೋಬೇಕು ಅಂತ. ಆದರೆ ನಾನು ಆ ಥರ ಮಾಡ್ಕೊಳ್ಳೋಕೆ ಹೋಗಲ್ಲ. ಯಾಕಂದರೆ ಸೊಪ್ಪು ಬೇಯಿಸಿರೋ ನೀರಲ್ಲೇ ತಾನೇ ಇರೋದು, ಬೇರೆ ನೀರು ಆ್ಯಡ್ ಮಾಡ್ಕೊಂಡ್ರೆ ಏನಾಗುತ್ತೆ, ಏನು ಸಿಗುತ್ತೆ? ಹಂಗಾಗಿ ಕಹಿ ಆದರೂ ಪರವಾಗಿಲ್ಲ, ಕಹಿ ಇರೋದು ಬಾಯಿ ಕಹಿ ಇರ್ಬೋದು, ದೇಹಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಹಾಗೇನೆ ಮಾಡ್ಕೊತೀನಿ. ಇದ್ರ ಜೊತೆಗೆ ಸೀಗಡಿನ ಹುರಿದ್ಬಿಟ್ಟು ನಾವು ಒಗ್ಗರಣೆ ಹಾಕೋತೀವಲ್ಲ ಆ ಟೈಮಲ್ಲಿ, ಅಥವಾ ಈ ಥರ ಸಾಂಬಾರು ಮಾಡೋ ಲಾಸ್ಟಿಗೆ ನಾವು ಸೀಗಡಿ ಆ್ಯಡ್ ಮಾಡ್ಕೊಂಡ್ರೆ ಇನ್ನೂ ಒಳ್ಳೇದು. ಬಾಣಂತಿರ್ಗಂತೂ ಒಳ್ಳೆ ಫುಡ್ಡು.
ಇವತ್ತಿನ ಕತೆ ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅದಕ್ಕೂ ಮುಂಚಿತವಾಗಿ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.